ಹೆಲೋ ಎಲ್ರಿಗೂ good morning, welcome back to my new vlog. ನಾನು ಹೇಳಿದ್ನಲ್ಲ ನಿಮಗೆ ಇವತ್ತು ಹಾಸ್ಪಿಟಲ್ಗೆ ಹೋಗಬೇಕು ಮತ್ತು ಸ್ವಲ್ಪ ತಾಯಿ ಕಡೆ ಇಸ್ಕೊಬರಕ್ಕೆ ಹೋಗಬೇಕು ಅಂದರೆ ಇಸ್ಕೊ ಬಂದಿದ್ದೀನಿ, ಸ್ವಲ್ಪ ಇಲ್ಲಿ ಅಂಗನವಾಡಿಲಿ ಹೋಗಿ ಬರ್ಸ್ಬೇಕಿತ್ತು ಅಂತ. ಸೊ ಅದಕ್ಕೆ ರೆಡಿ ಆಗಿದ್ದೀನಿ. ಆ್ಯಂಡ್ ಇನ್ನೊಂದು, ಇವತ್ತು ನಾನು ಟೆಂಪಲ್ಗೆ ಹೋಗ್ತಾ ಇದ್ದೀನಿ, ಬಂದು ಹಾಸ್ಪಿಟಲ್ಗೆ ಹೋಗ್ತೀನಿ. ನಮ್ಮ ಅಕ್ಕ ಬರ್ತಾ ಇದ್ದಾಳೆ, ಸೊ ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ನಮ್ಮ ಅಕ್ಕ ಬಂದು ಹಾಗೆ ಹೊಂಟೋಗ್ತಾಳೆ ಮ ಬೆಂಗಳೂರಿಗೆ, ಇಲ್ಲೇ ನಾಲ್ಟ್ ಆಗೋದಿಲ್ಲ. ಬಟ್ ನಮ್ಮ ಮಮ್ಮಿ ಅಡುಗೆ ಎಲ್ಲ ಮಾಡ್ತಿದ್ದಾರೆ, ನೋಡಬೇಕು ಹಿಂಗೆ ಬಂದು ಹೋಗ್ತಾಳೋ ಅಥವಾ ಏನು ಅಂತ ಗೊತ್ತಿಲ್ಲ. ಆ್ಯಂಡ್ ಯಶಿಕೊಂದು ಬರ್ಡೇ ಇದೆ ನನ್ನ ಮಗಳದು, ಟ್ವೆಂಟಿ ಸೆವೆನ್ಗೆ ಈ ಮಂತ್, ಇನ್ನು ಫೈವ್ ಡೇಸ್ ಅಷ್ಟೇ ಬಾಕಿ ಇರೋದು. ಅದಕ್ಕೆ ನಾನು ನಮ್ಮ ಅಕ್ಕಂಗೆ ಗೊತ್ತಿಲ್ಲದಂಗೆ ಬಟ್ಟೆ ತೊಗೊಂಡೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ಅಲ್ಲಿಗೂ ಕೂಡ ಹೋಗ್ತಾ ಇದ್ದೀನಿ. ಸೊ ನಾನು ಚಿಕ್ಕ ಮಗ್ಳಿಗೆ ತೊಗೊಂಡ್ರೆ ಸೊ ದೊಡ್ಡ ಮಗ್ಳಿಗೆ ಬೇಜಾರಾಗುತ್ತೆ, ಹಾಗಾಗಿ ನಾನು ಯಾವಾಗಲೂ ಇಬ್ರಿಗೂ ಒಟ್ಟಿಗೆ ತೊಗೊಡ್ತೀನಿ. ಅವಳಿಗೊಂದ್ಸಲ ಇವಳಿಗೊಂದ್ಸಲ ನಾನು ಯಾವತ್ತೂ ತೊಗೊಟ್ಟಿಲ್ಲ ಇಲ್ಲಿವರೆಗೂ ಕೂಡ ಅಷ್ಟೇ. ಅವಳ ಬರ್ಡೇ ಆದರೂ ಅಷ್ಟೇ, ಇವಳ ಬರ್ಡೇ ಆದರೂ ಅಷ್ಟೇ. ಯಾಕಂದರೆ ಫೀಲ್ ಮಾಡ್ಕೋತಾಳೆ ಅಂತ ನನಗೆ ಅದು ಇಷ್ಟ ಆಗಲ್ಲ ನಂಗೆ ಮುಂಚೆಯಿಂದನೂ. ಹಾಗಾಗಿ ಯಶಿಕೊಂದು ಬರ್ಡೇ, ಚಿಕ್ಕ ಮಗಳದ್ದು ಬರ್ಡೇ, ಸೊ ಹಾಗಾಗಿ ದೊಡ್ಡ ಮಗಳಿಗೂ ಕೂಡ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಗ್ರ್ಯಾಂಡಾಗಿರೋ ಫ್ರಾಕು ಅದೆಲ್ಲ ಅವರೇ ತರ್ತಾರೆ, ನಾನು ಸ್ಕೂಲ್ಗೆ ಹಾಕ್ಕೊಂಡು ಕಳಿಸ್ಲಿ ಇಬ್ಬರೂ ಒಂದೇ ಥರ ಅಂತ ಅಂದ್ಬಿಟ್ಟು ನಾನು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಅಕ್ಕಂಗೆ ಏನೂ ಹೇಳಿಲ್ಲ. ಎಲ್ಲ ಹಬ್ಬಕ್ಕೂ ಬರ್ಡೇಗೂ ಬಟ್ಟೆಗಳು ತಗೊಡ್ತೀನಿ, ಬಟ್ ಆದರೂ ನಂಗೆ ಸೈಜಸ್ ಅಷ್ಟು ಗೊತ್ತಾಗಲ್ಲ, ನಂಗೆ ನಿಜವಾಗ್ಲೂ ಸೈಜಸ್ ಗೊತ್ತಾಗಲ್ಲ. ಸೊ ಹಾಗಾಗಿ ನಮ್ಮ ಮಮ್ಮಿನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನಮ್ಮ ಮಮ್ಮಿ ಆದರೆ ಸೆಲೆಕ್ಷನ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಬಟ್ಟೆ ವಿಷಯದಲ್ಲಿ. ನಮ್ಮ ಅಮ್ಮನ ಹತ್ರ ಎರಡು ಮಾತಿಲ್ಲ. ಸೊ ಅವರು ಎಲ್ಲನೂ ಅಷ್ಟೇ, ಸ್ಯಾರಿ ಆಗಿರ್ಬೋದು ಅಥವಾ ನಮಗೆ ಬಟ್ಟೆಗಳಾಗಿರ್ಬೋದು ತುಂಬ ಚೆನ್ನಾಗಿ ಸೆಲೆಕ್ಷನ್ ಮಾಡ್ತಾರೆ. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಮಕ್ಕಂಗೆ ಹೇಳಿಲ್ಲ ನಾನು ತಗೊಡ್ತೀನಿ ಅಂತ ಏನೂ ಹೇಳಿಲ್ಲ, ಬಟ್ ಸುಮ್ಮನೆ ಒಂದ್ಸಲ ಫೋನಲ್ಲಿ ಏನೋ ಹೇಳಿದೆ ನಮ್ಮ ಯಶಿಕಂಗೆ ಅಷ್ಟೇ. ನಾನು ಹೋಗ್ತಾ ಇಲ್ಲ ಬರ್ಡೇಗೆ, ನಿಮಗೆ ಗೊತ್ತು ಈ ಟೈಮಲ್ಲಿ ನಾನು ಟ್ರಾವೆಲ್ ಮಾಡೋದಕ್ಕೆ ಆಗಲ್ಲ ಅಂತ. ಸೊ ಹಾಗಾಗಿ ನಾನು ಹೋಗದೇ ಇದ್ರೂ ಪರವಾಗಿಲ್ಲ, ಹೆಂಗಿದ್ರು ನಮ್ಮ ಅಕ್ಕ ಬರ್ತಾ ಇದ್ದಾಳಲ್ಲ, ಬಟ್ಟೆ ತೊಗೊಟ್ಬಿಡೋಣ ಅಂತ ಪ್ಲ್ಯಾನ್ ಅಷ್ಟೇ. ನನ್ನ ಕಡೆಯಿಂದ ನನ್ನ ಮಗಳಿಗೆ ಗಿಫ್ಟ್ ಹೋಗಲಿ ಅಂತ ಅದಕ್ಕೆ ತಗೊಟ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಂಗಾಗಿ ಇವಾಗ ಹೋಗಬೇಕು. ಆ್ಯಂಡ್ ಈಚೆ ನೀರು ಬರ್ತಾ ಇದೆ, ಸ್ವಲ್ಪ ನಿಮಗೆ ಗಜಿ ಬಿಜಿ ಸೌಂಡ್ ಅನಿಸುತ್ತೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ನಮ್ಮ ಅಕ್ಕ ಬರ್ತಾ ಇದ್ದಾಳೆ, ನಂಗೆ ಒಂಥರ ಹ್ಯಾಪಿ ಹ್ಯಾಪಿ ಫೀಲು. ನಮ್ಮ ಮಮ್ಮಿನೂ ಕೂಡ ಇಲ್ಲ ಏನೋ ಪಾಸ್ಬುಕ್ ಏನೋ ಇಸ್ಕೊಬರಕ್ಕೆ ಹೋಗಿದ್ದಾರೆ ನಮ್ಮ ದೊಡ್ಡಮ್ಮನ ಮನೆಗೆ. ಅವ್ರು ಬರ್ದಿದ್ದಂಗೆನೆ ಹೊರಡೋದೇನೆ ನಾವು. ಅಂದರೆ ಇಲ್ಲಿಗೂ ಕೂಡ ಹೋಗಬೇಕಲ್ಲ ಅಂಗನವಾಡಿಗೂ. ಸೊ ಹಾಗಾಗಿ ಅಂಗನವಾಡಿ ನಮಗೆ ತುಂಬ ದೂರ ಇಲ್ಲ, ನಿಯರೇನೆ. ಆ್ಯಂಡ್ ಇನ್ನೊಂದು, ನನಗೆ ಅತ್ತೆ ಮನೆ ಮಾಡಿಸಿ ನೀವು ಅಂತ ಹೇಳಿದ್ರು. ಬಟ್ ನಾನೇ ಇಲ್ಲೇ ಹೆಂಗಿದ್ರು ಇರ್ತೀನಲ್ಲ, ನಾನು ಇನ್ನು ಇಲ್ಲೇ ಒಂದು ಟೂ ಮಂತ್ ಅಷ್ಟೇ ಈಗ ಮೈಸೂರಿಗೆ ಹೋಗ್ಬಿಟ್ಟು ಬಂದುಬಿಡ್ತೀನಿ. ಹಂಗಾಗಿ ಇಲ್ಲೇ ಇರೋದ್ರಿಂದ ಸುಮ್ಮನೆ ನನಗೆ ರಿಸ್ಕ್ ಆಗುತ್ತೆ, ಅಲ್ಲಿ ನಾನು ಹೋಗಲ್ವಲ್ಲ ಜಾಸ್ತಿ ಅಂದ್ಬಿಟ್ಟು ಇಲ್ಲೇ ನಾನು ಹೇಳ್ಕೊಂಡು ಒಂದಷ್ಟು ಜನಕ್ಕೆ ಇಲ್ಲೇ ಮಾಡಿಸ್ಕೊತಾ ಇದ್ದೀನಿ. ಅಂದರೆ ನಾನು ಹೋಗಲ್ಲ ಅಲ್ಲಿ ಅಂತ. ಇನ್ನೂ ನಾನು ತಲೆನೂ ಕೂಡ ಬಾಚಿಲ್ಲ, ಜಸ್ಟ್ ಇವಾಗ ಸ್ನಾನ ಮಾಡಿ ಒಂದು ಕ್ಲಿಪ್ ಹಾಕಿದ್ದೀನಿ ಅಷ್ಟೇ. ಸೊ ಹಾಗೆ ಹೋಗ್ಬಿಟ್ಟು ಬಂದುಬಿಡೋಣ ಅಂತ.
ನಮ್ಮ ಮಮ್ಮಿ ಬರ್ತಿದ್ದಂಗೆ ಹೋಗೋದೇನೆ ಇವಾಗ. ಆ್ಯಂಡ್ ಟಿಫನು ನಮ್ಮ ಮಮ್ಮಿ ಇನ್ನೂ ಏನು ಮಾಡಿಲ್ಲ, ಒಟ್ಟಿಗೆ ಡೈರೆಕ್ಟ್ ಅಡುಗೆ ಮಾಡೋಣ ಅಂತ. ನಮ್ಮ ಅಕ್ಕ ಬೆಂಗಳೂರಿಂದನೇ ಬಿಸಿಬೇಳೆ ಬಾತು ಮತ್ತು ನೀರು ಎಲ್ಲ ಅಲ್ಲಿಂದನೇ ತತ್ತವಳಂತೆ. ಅದಕ್ಕೆ ನಾನು ಸ್ಪೂನ್ ಎಲ್ಲ ಇಲ್ಲಿಂದನೇ ತತ್ತಾ ಇದ್ದೀನಿ, ಬಂದ್ಬಿಡು ನೀನು ಸಾಕು ಇಲ್ಲೇ ತಿನ್ಕೊಳ್ಳುವೆ ಅಂತ ಹೇಳ್ತಾ ಇದ್ದಾಳೆ. ಸೊ ಅಲ್ಲೇ ತಿನ್ಕೋತೀನಿ, ನಮ್ಮ ಅಕ್ಕ ಅಲ್ಲಿಂದ ತತ್ತವಳಲ್ವ, ಹಾಗಾಗಿ. ಇಲ್ಲಿ ನಮ್ಮ ಮಮ್ಮಿ ಎಲ್ಲ ಅಡುಗೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋತವ್ರೆ. ಅಂದರೆ ತೊಗರಿಕಾಯಿ ಹಿಡಿದು ಸಾರು ಮಾಡೋಣ ಅಂತ. ಇವಾಗ ತೊಗರಿಕಾಯಿ ಸೀಸನ್ ಆ್ಯಕ್ಚುಲಿ ಸಂಜೆಗೆ ತುಂಬ ಇಷ್ಟ ತೊಗರಿಕಾಯಿ ಅಂದರೆ, ಬಟ್ ನಾನು ಅಲ್ಲಿಲ್ಲ, ಹಂಗಾಗಿ ಮಾಡ್ಕೊಡ್ತಾ ಇಲ್ಲ ನಾನು. ಅವನೇ ಪಾಪ ಇವಾಗ ಆಲ್ಮೋಸ್ಟ್ ಕುಕ್ಕಿಂಗ್ ಎಲ್ಲ ಅವನೇ ಕಲ್ತ್ಕೊಂಡಿದ್ದಾನೆ, ನನಗೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದು, ಇವಾಗ ಅವನು ಆರು ಗಂಟೆಗೆ ಎದ್ದೇಳೋದು ಕೂಡ ಅಭ್ಯಾಸ ಮಾಡ್ಕೊಬಿಟ್ಟಿದ್ದಾನೆ. ಸೊ ನನಗೆ ಈಗ ಹೋದಾಗ ನಂಗೆ ನಿಜವಾಗ್ಲೂ ತುಂಬ ಹೆಲ್ಪ್ ಆಗುತ್ತೆ, ಯಾಕಂದರೆ ಬೇಗ ಎದ್ದಿರ್ತಾರೆ, ಅವ್ರಿಗೆ ಹೇಳ್ತೀನಿ ಟಿಫನ್ ಎಲ್ಲ ಮಾಡು ಅಂತ. ಸೊ ನೋಡಬೇಕು. ಆ್ಯಂಡ್ ಇನ್ನೊಂದು, ನಾನು ಹೋದರೆ ಮನೆ ಕ್ಲೀನ್ ಮಾಡಬೇಕು, ನಂಗೆ ಅದು ಒಂದೇ ತುಂಬ ಆಗಲ್ಲ. ಸೊ ನೋಡೋಣ, ಸರಿ ಹೋಗ್ಬೇಕಾದ್ರೆ ಸಿಗ್ತೀನಿ.
ನಾವು ಬಟ್ಟೆ ಅಂಗಡಿಗೆ ಹೋಗಿ ಸೆಲೆಕ್ಟ್ ಮಾಡಿದ್ವಿ ಈ ಫ್ರಾಕನ್ನು. ಸಿಂಪಲಾಗಿರೋದು ಕ್ಲಾತ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನಗಂತೂ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು. ಬಟ್ ಈ ಥರ ಆಲ್ರೆಡಿ ನಮ್ಮ ಮಮ್ಮಿ ತಗೊಟ್ಟಿದ್ರಂತೆ. ಇದು ನಾನು ವ್ಯಾನಿಟಿ ಬ್ಯಾಗ್ ತೊಗೊಂಡೆ, ಇವಾಗ ಬೇಕಲ್ಲ ಅಂತ ಹೇಳಿ. ಆ್ಯಂಡ್ ಆಮೇಲೆ ನಾವು ಪ್ಯಾಕ್ ಮಾಡಿಸಿ ಹೊರಡಬೇಕಾದ್ರೆ ಗೊಂಬೆಗೆ ಹಾಕಿದ್ರು ಅಂತ ಹೇಳಿ ನಮ್ಮ ಮಮ್ಮಿ ಈ ಡ್ರೆಸ್ನ ನೋಡಿದ್ರು. ಇದು ತುಂಬ ಚೆನ್ನಾಗಿದೆ ಲುಕ್ಕು, ಒಳ್ಳೆ ಪಾರ್ಟಿ ಲುಕ್ ಥರ ಇದು ಡ್ರೆಸ್ಸು. ನನಗೆ ಪರ್ಸ್ನಲಾಗಿ ಅದು ಕಲರ್ ಕಾಂಬಿನೇಷನ್ ಇಷ್ಟ ಆಯಿತು. ಸೊ ಹಾಗಾಗಿ ಅದನ್ನು ಚೂಸ್ ಮಾಡ್ದೋ. ಆಗ ನಮ್ಮಮ್ಮ ಎರಡೂ ತೊಗೊಳ್ಳೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಎರಡೂ ಪ್ಯಾಕ್ ಮಾಡಿಸಿ ತೊಗೊಂಡು ಹಾಗೆ ಹೋಗಬೇಕಾದ್ರೆ ಏನಾದರೂ ತಿನ್ನೋಕ್ಕೆ ತೊಗೊಳ್ಳೋಣ ಅಂದ್ಕೊಂಡು ಬೇಕ್ರಿಗೆ ಹೋದ್ವಿ ನಾವು. ಅಂದರೆ ಟಿಫನ್ ಏನೂ ಮಾಡಿರಲಿಲ್ವಲ್ಲ, ಸೊ ಅಡುಗೆ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳಿ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡು ನಾವು ಬೇಕ್ರಿಗೆ ಹೋದ್ವಿ. ಸೊ ಹಂಗೆ ನಾನು ಉಪ್ಪಿನಕಾಯಿ ತೊಗೋತಾ ಇದ್ದೆ ಬೇಕು ಅಂತ ಹೇಳಿ. ನಾನು ಅಲ್ಲಿಂದ ಬಂದು ಮತ್ತೆ ಅಂಗನವಾಡಿಗೆ ಹೋಗಿ ಅಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಮನೆಗೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಬಂದಳು. ಸೊ ಹೋಗ್ತಾ ಇದ್ದೀನಿ ನಾನು ಇವಾಗ ನಮ್ಮ ಅಕ್ಕ ಜೊತೆ ಟೆಂಪಲ್ಗೆ. ನಮ್ಮ ಅಕ್ಕ ಅವ್ರ ಫ್ರೆಂಡ್ ಜೊತೆ ಕಾರಲ್ಲಿ ಬಂದಿರೋದು. ಫ್ರೆಂಡ್ ಅಂತಂದರೆ ನಮ್ಮ ಅಕ್ಕ ಅವ್ರ ಮನೆಯೇ ಬಾಡಿಗೆಗಿರೋದು. ಸೊ ಅವ್ರ ಜೊತೆ ಬಂದಿರೋದು, ಆ ಅಕ್ಕನ ಜೊತೆ. ನಮ್ಮ ಅಕ್ಕ ಹಂಗೆ ಊರಿಗೆ ಹೊರಟ್ಲು, ಮನೆಗೇನು ಬರಲಿಲ್ಲ.
ಎಸ್, ನಾನು ದೇವಸ್ಥಾನದಿಂದ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾಯಿದ್ದೆ, ವೀಡಿಯೋಸ್ ಏನೂ ಮಾಡಲಿಲ್ಲ. ಸೊ ಇವಾಗ ಪೂಜೆ ಮಾಡಿದ್ದೀನಿ. ನಾನು ರಿಪೋರ್ಟ್ ತೋರಿಸ್ಬೇಕಿತ್ತಲ್ಲ, ಸೊ ಹಾಗಾಗಿ ಹಾಸ್ಪಿಟಲ್ಗೆ ಹೋಗ್ಬೇಕು ಇವಾಗ. ಹೋಗೋಕ್ಕೆ ಅಂತ ರೆಡಿ ಆಗಿದ್ದೀನಿ. ಆ್ಯಂಡ್ ಇನ್ನೊಂದು ಏನು ಅಂತಂದರೆ, ಹೋದ ವ್ಲಾಗಲ್ಲಿ ಹೇಳಿದ್ದೆ ನಾನು, ಬೇಬಿನ ತುಂಬ ಚೆನ್ನಾಗಿ ತೋರಿಸಿದ್ರು ಅಂತ. ಸೊ ನೀವು ಅನ್ಕೋಬೋದು ತ್ರೀ ಮಂತ್ಸ್ಗೆ ಇಷ್ಟು ಚೆನ್ನಾಗಿ ತೋರಿಸಿದ್ರು, ಆ ಮಗು ಇಷ್ಟು ಚೆನ್ನಾಗಿ ಅದು ಏನಂತಾರೆ ಜಂಪ್ ಥರ ಮಾಡುತ್ತಾ, ಕೈನ ಹಿಂಗೆ ಹಿಂಗೆ ಮಾಡುತ್ತಾ ಅಂತ ನೀವು ಅನ್ಕೋಬೋದು. ಬಟ್ ನಮಗೆ ಅಲ್ಲಿ ಸ್ಕ್ಯಾನ್ ಬರೆದಿರೋದ್ರಿಂದ, ಸೊ ಅಲ್ಲಿ ಸ್ಕ್ಯಾನು ತುಂಬ ಚೆನ್ನಾಗಿ ಮಾಡೋದ್ರಿಂದ ಅಲ್ಲೆಲ್ಲ ಚೆನ್ನಾಗಿ ತೋರಿಸ್ತಾರೆ. ಸೊ ಇವಾಗ ನಿಮ್ಮ ಕ್ವಶನ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ನಾನು ಅನ್ಕೋತೀನಿ. ಆ ಥರ ಚೆನ್ನಾಗಿ ಎಲ್ಲೂ ತೋರಿಸೋದೇ ಇಲ್ಲ ಹೇಳಬೇಕಂತಂದರೆ ನಿಜವಾಗ್ಲೂ. ಸಂಜುನು ತುಂಬ ಫೀಲ್ ಮಾಡ್ಕೋತಿದ್ದ, ನಾನು ಬರಬೇಕಿತ್ತು, ನಂಗೆ ನೀನು ಫೋನ್ ಮಾಡಿ ಕರೀಲಿಲ್ಲ ಅಂತ. ಬಟ್ ನಾನು ಫೋನ್ ಮಾಡಿದ್ದೆ. ಅದು ಏನಾಯಿತು ಅಂತಂದರೆ, ಇನ್ನು ಫೋರ್ ಮೆಂಬರ್ಸ್ ಇದ್ದರು, ನಾನು ಬಂದು ಟ್ವೆಲ್ ಟೋಕನ್ ಬಂದು ಏಯ್ಟ್ ಅವರೇನೋ ಒಳಗೆ ಹೋಗಿದ್ರು. ಸೊ ಹಾಗಾಗಿ ಒನ್ ಒಬ್ರಿಗೆ ಹಾಫ್ ಆನ್ ಅವರ್ ನೋಡ್ತಾರಲ್ಲ, ಇನ್ನೂ ಎರಡು ಅವರ್ ಬಾಕಿ ಇದೆ ಅಂತ ಅಂದ್ಬಿಟ್ಟು ನಾನು ಕರೆಸ್ಲಿಲ್ಲ. ಬಟ್ ಅಲ್ಲಿ ನೋಡಿದ್ರೆ ಇಬ್ಬರು ಅಬ್ಸೆಂಟಾಗಿ ಹೋಗಿದ್ರು, ಬಂದೇ ಇರಲಿಲ್ಲ. ಏಯ್ಟ್ ಆಗ್ತಿದ್ದಂಗೆ ಲೆವೆನ್ ಏನೋ ಕೂಗಿದ್ರು.
ಸೊ ನಾನೇ ಟ್ವೆಲ್ ನೆಕ್ಸ್ಟು ಆವಾಗ ಸಂಜು ಕಾಲ್ ಮಾಡಿದೆ. ನಾನು ಚೆಕಪ್ ಒಳಗೆ ಹೊಂಟೋಗಿದ್ದೀನಿ, ನಾನು ಈಚೆ ಬಂದು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ರಿಪೋರ್ಟ್ ಬರಬೇಕು, ಆ ಟೈಮಲ್ಲಿ ಸಂಜು ಬಂದಿದ್ದು. ಸೊ ಸಂಜುನು ಫೀಲ್ ಮಾಡ್ಕೋತಿದ್ದ ನಾನು ನೋಡಲಿಲ್ಲ ಅಂತ. ಬಟ್ ಇನ್ನೂ ಇನ್ನೂ ಟೈಮ್ ಇದೆ ಅವನಿಗೆ, ಫೈವ್ ಮಂತಿಗೆ ನೋಡ್ಬೋದು, ಸೆವೆನ್ ಮಂತಿಗೆ ನೋಡ್ಬೋದು. ಸೊ ಅಲ್ಲೇ ಸ್ಕ್ಯಾನ್ ಮಾಡಿಸ್ತೀನಿ ನಾನಂತೂ. ಬಟ್ ನಮ್ಮ ಮಮ್ಮಿನೂ ಯಾವಾಗಲೂ ನೋಡಿರಲಿಲ್ಲ, ಸೊ ಅವ್ರು ನೋಡಿಕೊಂಡ್ರು. ಸೊ ಇವಾಗ ನಾನು ಅಲ್ಲೇ ಎಲ್ಲ ನಾರ್ಮಲ್ ಆಗಿದೆ, ಬೇಬಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಬಟ್ ಇಲ್ಲೂ ಇವಾಗ ತೊಗೊಂಡು ಹೋಗ್ತೀನಿ, ನೋಡೋಣ ಇಲ್ಲೇನು ಹೇಳ್ತಾರೆ. ಟ್ಯಾಬ್ಲೆಟ್ ಚೇಂಜ್ ಮಾಡಬೇಕು ಇವಾಗ, ಸೊ ಚೇಂಜ್ ಮಾಡ್ತಾರೆ, ಟ್ಯಾಬ್ಲೆಟ್ ಕೊಡ್ತಾರೆ ಇವಾಗ. ಸೊ ಹೋಗಬೇಕು. ಸೊ ಬನ್ನಿ ಇವಾಗ ಹೋಗೋಣ ನಾವು.
ಆಟೋಗೆ ಕಾಲ್ ಮಾಡಿದ್ದೆ ನಾನು, ಅವ್ರು ಹೊರಗಡೆ ಹೋಗಿದ್ದೀನಿ ಅಂತ ಹೇಳಿದ್ರು. ಇನ್ನು ನಾನು ಬೇರೆ ಇನ್ನೊಂದಿಬ್ಬರು ನಂಬರ್ ಇತ್ತು, ಅವ್ರಿಗೆ ಕಾಲ್ ಮಾಡಿದೆ. ಬಟ್ ಅವರು ಕಾಲೇ ಪಿಕ್ ಮಾಡ್ತಾ ಇರಲಿಲ್ಲ. ಸರಿ ಆಯಿತು, ಇನ್ನೇನು ನಡ್ಕೊಂಡೇ ಹೋಗೋಣ ನಡಿ ಮಮ್ಮಿ, ಹೆಂಗಿದ್ರು ವಾಕ್ ಆದಂಗೆ ಆಗುತ್ತೆ ಅಂತ ಹೇಳಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಂದರೆ ಸ್ವಲ್ಪ ಶಾರ್ಟ್ಕಟ್ ರೋಡಲ್ಲಿ ಹೋಗ್ತಾ ಇದ್ದೆ ನಾನು, ಯಾಕಂದರೆ ಸ್ವಲ್ಪ ಹತ್ರ ಆಗುತ್ತೆ ಹಾಸ್ಪಿಟಲ್ಗೆ ಅಂತ ಹೇಳಿ. ಸೊ ನಾನು ನಮ್ಮಮ್ಮ ಏನೋ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಇವಾಗ ನಾನು ಹೋಗ್ತಾ ಇರೋದು ಬಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ. ಯಾಕಂದರೆ ನಾನು ಇಂಜೆಕ್ಷನ್ ಹಾಕ್ಸ್ಬೇಕಿತ್ತಲ್ಲ, ಟಿ ಡಿ ಇಂಜೆಕ್ಷನು. ಸೊ ಹಾಗಾಗಿ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀನಿ, ಇಲ್ಲಾಂದರೆ ಪ್ರೈವೇಟ್ ಕ್ಲಿನಿಕಲ್ಲೇ ತೋರಿಸ್ಕೋತಾ ಇದ್ದೆ. ಸೊ ಗೊತ್ತಿಲ್ಲ ಜನ ಏನು ಜಾಸ್ತಿ ಇರ್ತಾರಾ ಏನು ಎತ್ತ ಅಂತ ಹೇಳಿ. ಸೊ ಇದು ಮೊದಲನೇ <laughs> ಟಿ ಡಿ ಇಂಜೆಕ್ಷನ್ನು, ಹಾಗಾಗಿ ಏನು ಅಷ್ಟು ಗೊತ್ತಿಲ್ಲ. ಆ್ಯಂಡ್ ಎಲ್ಲಿ ಹಾಕೋದು ಅಂತಲೂ ಕೂಡ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಅದಕ್ಕೆ ಹೋಗ್ತಾ ಇದ್ದೆ ನಾನು ನಮ್ಮಮ್ಮ. ಇನ್ನೂ ಯಾರೂ ಜನ ಬಂದಿರಲಿಲ್ಲ, ಹಾಗಾಗಿ ಕೂತ್ಕೊಂಡಿದ್ದೆ ಸ್ವಲ್ಪ ಹೊತ್ತು. ಆಮೇಲೆ ತಡಿ ದಿವ್ಯತಾ ಮೇಡಮ್ ಕಾಲ್ ಮಾಡೋಣ ಅಂದ್ಕೊಂಡು, ಎಲ್ಲಿದ್ದಾರೆ ಕೇಳೋಣ ಅಂದ್ಕೊಂಡು ಕಾಲ್ ಮಾಡಿದೆ. ಸದ್ಯ ನನ್ನ ಪುಣ್ಯ ದಿವ್ಯತಾ ಡಾಕ್ಟರ್ ಅಲ್ಲೇ ಇದ್ದರು. ಸೊ ಅವರಿಗೆ ಅಲ್ಲೇ ರಿಪೋರ್ಟ್ ತೋರಿಸ್ಕೊಂಡು ಹಾಗೆ ಮನೆಗೆ ಬಂದೆ ನಾನು.
ಗೈಸ್, ನಾನು ಇದು ಇಂಜೆಕ್ಷನ್ ಹಾಕ್ಸ್ಬೇಕಾಗಿತ್ತು ಅಂತ ಹೇಳಿದ್ನಲ್ಲ, ಸೊ ಹೋಗಿ ನಾನು ಬಂದೆ. ಅದು ಸ್ವಲ್ಪ ಪೇಯ್ನ್ ಇತ್ತು ಅಂತ ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ದೆ, ಇವಾಗ ಎದ್ದಿದ್ದೀನಿ. ಅಯ್ಯಪ್ಪ, ಸ್ವಲ್ಪ ಪೇಯ್ನ್ ಇತ್ತು. ಆ್ಯಂಡ್ ಇನ್ನೊಂದು ತಲೆ ಮತ್ತು ಕಣ್ಣು ಎಲ್ಲ ಸ್ವಲ್ಪ ಬಿಸಿ ಬಿಸಿ ಇದೆ. ಅವ್ರು ಹೇಳಿದರು ಫೀವರ್ ಬರುತ್ತೆ, ಬಂದರೂ ಬರುತ್ತೆ ಕೆಲವ್ರಿಗೆ, ಕೆಲವ್ರಿಗೆ ಬರ್ದೇನೂ ಇರುತ್ತೆ ಅಂತ. ಸೊ ಇಲ್ಲಿ ಬಟ್ಟೆಯಲ್ಲಿ ಒಗಿತಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸು, ಯಾಕಂದರೆ ಇಷ್ಟೊತ್ತಲ್ಲಿ ವಿಡಿಯೋ ಮಾಡೋದ್ರಿಂದ ಎಲ್ಲ ಕೆಲ್ಸಕ್ಕೆ ಹೋಗೋರು ಬಂದಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ. ಆ್ಯಂಡ್ ಇನ್ನೊಂದು ಗೌರ್ಮೆಂಟ್ ಹಾಸ್ಪಿಟಲ್ಗೆ ನಾನು ಟಿ ಡಿ ಇಂಜೆಕ್ಷನ್ ಹಾಕ್ಸೋದಕ್ಕೆ ಹೋಗಿದ್ದಿದ್ದು. ಅಲ್ಲೇ ಮ್ಯಾಮ್ ಇದ್ದರು, ಮ್ಯಾಮ್ಗೆ ಕಾಲ್ ಮಾಡಿದ್ದೆ, ಅವ್ರು ಪಿಕ್ ಮಾಡಿರಲಿಲ್ಲ. ಆಮೇಲೆ ಅವರೇ ಕಾಲ್ ಮಾಡಿದ್ರು, ನಾನು ವೆಯ್ಟ್ ಮಾಡ್ತಾಯಿದ್ದೆ ಇಂಜೆಕ್ಷನ್ ಹಾಕ್ಸೋದಕ್ಕೆ ಅಂತ. ಸೊ ಅವಾಗ ಅವರೇ ಕಾಲ್ ಮಾಡಿದ್ರು, ಮಿಸ್ ಕಾಲ್ ಕೊಟ್ಟರು. ಸೊ ನಾನು ರಿಪೀಟ್ ಕಾಲ್ ಮಾಡಿ ಕೇಳಿದೆ, ಮ್ಯಾಮ್ ಎಲ್ಲಿದ್ದೀರಾ, ಹೀಗೆ ಹಾಸ್ಪಿಟಲ್ಗೆ ಬರಬೇಕಿತ್ತು ಅಂತ. ಅದಕ್ಕೆ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಇದ್ದೀನಿ ಅಂದರು. ನನಗೂ ಒಳ್ಳೇದಾಯಿತು, ಯಾಕಂದರೆ ನಾನು ಅಲ್ಲೇ ಇದ್ದೆ ಅಲ್ವಾ. ಸೊ ಹಾಗಾಗಿ ಅಲ್ಲೇ ಹೋಗಿ ತೋರಿಸ್ಕೊಂಡೆ. ಅವರು ನನಗೆ ಅಲ್ಲೇ ಟ್ಯಾಬ್ಲೆಟ್ ಬರೆದ್ರು, ಅಂದರೆ ಗೌರ್ಮೆಂಟ್ಗೆ ಟ್ಯಾಬ್ಲೆಟ್ ಬರೆದ್ರು. ಅದು ಟ್ಯಾಬ್ಲೆಟ್ ಬಂದು ಚಿ ವಿಟಮಿನ್ ಮತ್ತು ಕ್ಯಾಲ್ಶಿಯಮ್ ಟ್ಯಾಬ್ಲೆಟು. ಸೊ ಎರಡು ತರ್ಟಿ ತರ್ಟಿ ಬರೆದಿದ್ದಾರೆ, ಅಂದರೆ ಒನ್ ಮಂತಿಗೆ ಆಗುವಷ್ಟು. ನೆಕ್ಸ್ಟ್ ಮಂತು ಟ್ವೆಂಟಿ ಒನ್ಗೆ ಚೆಕಪ್ಗೆ ಹೋಗಬೇಕು. ಸೊ ಹಾಗಾಗಿ ಇದು ಬಂದು ಗೌರ್ಮೆಂಟ್ ಹಾಸ್ಪಿಟಲದು ಫಸ್ಟ್ ಒನ್ನು. ಈ ಸೆಕೆಂಡ್ ಒನ್ ಬಂದು ಖಾಲಿ ಆಗೋಗಿತ್ತು. ಸೊ ಹಾಗಾಗಿ ಹೊರಗಡೆ ತೊಗೊಳ್ಳಿ ಅಂತ ಹೇಳಿದ್ರು. ನಾವು ಹೊರಗಡೆ ತೊಗೊಂಡಿದ್ದೀನಿ. ಇದು ಓಪನ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಅಲ್ಲೇ ಇಟ್ಟಿದ್ದೀನಿ. ಈ ಟ್ಯಾಬ್ಲೆಟನ್ನು ತರ್ಟಿ ಇದೆ, ಈ ಟ್ಯಾಬ್ಲೆಟನ್ನು ತರ್ಟಿ ಇದೆ.
ಹೊರಗಡೆ ನಾನು ಇನ್ನೂ ಮೂವತ್ತು ತೊಗೊಂಡೆ, ಯಾಕಂದರೆ ಇದು ಅಲ್ಲಿ ಖಾಲಿಯಾಗಿ ಹೋಗಿತ್ತು ಅಂತ. ಇನ್ನು ಮತ್ತೆ ನಾನು ಗೌರ್ಮೆಂಟ್ ಹಾಸ್ಪಿಟಲ್ಗೇನು ಹೋಗೋದಿಲ್ಲ ಅಲ್ಲ, ನಾನು ಪ್ರೈವೇಟಲ್ಲಿ ತೋರಿಸ್ತಾ ಇರೋದ್ರಿಂದಾಗಿ. ಸೊ ಸರಿ ಬಿಡು, ಅವರಲ್ಲಿ ಟ್ಯಾಬ್ಲೆಟ್ ಬರ್ದಿಲ್ಲ ಅಂದಿದ್ರೆ ನಾನು ಪ್ರೈವೇಟಲ್ಲೇ ತೊಗೋತಿದ್ದೆ ಅಲ್ವಾ. ಸೊ ಸರಿ ಅಂತ ಅಂದ್ಬಿಟ್ಟು ಅದೇ ಅಲ್ಲೇ ಮೂವತ್ತು ಇಸ್ಕೊಂಡೆ. ಸ್ವಲ್ಪ ಅಮೌಂಟು ನಂಗೆ ಸೇವ್ ಆಯಿತು. ಮತ್ತು ಇನ್ನು ತರ್ಟಿ ಟ್ಯಾಬ್ಲೆಟು ಇಲ್ಲೇ ತೊಗೊಂಡೆ ನಾನು, ಯಾಕಂದರೆ ಅವರು ಟ್ಯಾಬ್ಲೆಟ್ ಎಲ್ಲ ತುಂಬ ಚೆನ್ನಾಗಿ ತೊಗೊಳ್ಳಿ ಅಂತ ಹೇಳಿದರು. ಆ್ಯಂಡ್ ಎಲ್ಲ ನಾರ್ಮಲ್ ಇದೆ, ಬ್ಲಡ್ ರಿಪೋರ್ಟ್ ಮಾತ್ರ ಫೋನಿಗೆ ಕಳಿಸ್ತಾರೆ. ಸೊ ಹಾಗಾಗಿ ಅಂದರೆ ಡಾಕ್ಟರ್ ಹೇಳಿದರು, ನನಗೆ ಫಾರ್ವರ್ಡ್ ಮಾಡು, ನಾನು ಚೆಕ್ ಮಾಡಿ ನೋಡ್ತೀನಿ, ಪ್ರಾಬ್ಲಮ್ ಇದ್ದರೆ ಮಾತ್ರ ಹಾಸ್ಪಿಟಲ್ಗೆ ಬರೋದಕ್ಕೆ ಹೇಳ್ತೀನಿ, ಇಲ್ಲಾಂದರೆ ಬೇಡ ಅಂತ ಹೇಳಿದ್ದಾರೆ. ಸೊ ನಾನೇನು ಅಂದ್ಕೊಂಡೆ ಅಂದರೆ, ನನಗೆ ಇವಾಗಲೇ ಹೇಳಿಬಿಡಿ, ನಾವು ಅಂದರೆ ಫೈವ್ ಮಂತ್ಸ್ ಸ್ಕ್ಯಾನಿಂಗು ಕೂಡ ಬರೆದ್ಬಿಡಿ ಇವಾಗಲೇ, ನಾನು ಹೋಗಿ ಹಂಗೆ ಜನನಿ ಫೆಟಲ್ ಕೇರಲ್ಲಿ ತೋರಿಸ್ಕೋತೀನಿ ಅಂತ ಹೇಳಿದೆ. ಬಟ್ ಅವ್ರು ಇಲ್ಲ, ನೀವು ಫೋರ್ ಮಂತ್ ಚೆಕಪ್ಪಿಗೆ ಬರಬೇಕು, ಸೊ ಹಾಗಾಗಿ ಬನ್ನಿ ಅವಾಗ ಬರಿತೀನಿ ಅಂತಂತ ಹೇಳಿದ್ರು. ಇವಾಗ ನಾನು ಗುರುವಾರ ಹೋಗಬೇಕು ಅಂತ ಇದ್ದೀನಿ. ಸೊ ಗುರುವಾರ ಹೋಗಿ ಮತ್ತೆ ನಾನು ಫೋರ್ ಮಂತ್ ಚೆಕಪ್ಪಿಗೆ ಬರಬೇಕು, ಟ್ವೆಂಟಿ ಫೈವ್ ಒಳಗೆ ಬಾ ಅಂತ ಹೇಳಿದ್ದಾರೆ. ಸೊ ಆವಾಗಲೇ ಇನ್ನೊಂದು ಟಿ ಡಿ ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಒಟ್ಟು ಎರಡು ಇಂಜೆಕ್ಷನು. ಸೊ ಒಂದು ಇಂಜೆಕ್ಷನ್ ಹಾಕ್ಸಿ ಒನ್ ಮಂತ್ ಆದ್ರೂ ಟೈಮ್ ಕೊಡಬೇಕಂತೆ ನಾವು. ಹಾಗಾಗಿ ನೆಕ್ಸ್ಟ್ ಮಂತ್ ಹೆಂಗಿದ್ರು ಬರ್ತೀನಲ್ಲ, ಸೊ ಹಾಗೆ ಹಾಕ್ಸ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನೋಡಬೇಕು. ನಾನು ಇವಾಗ ಎದ್ದಿದ್ದೀನಲ್ಲ, ಸೊ ನಮ್ಮ ಅಮ್ಮಂಗೆ ಪುರಿ ತಗೋಬಾ ಅಂತ ಹೇಳಿದ್ದೀನಿ, ಚಿರ್ಮುರಿ ತಿನ್ನಬೇಕು ಅನಿಸ್ತಾ ಇದೆ. ಸೊ ಹಾಗಾಗಿ ಏನಾದರೂ ವಿಡಿಯೋದಲ್ಲಿ ಏನಾದರೂ ನೋಡಿಬಿಟ್ಟೆ ಅಂತಂದರೆ ಆಟೋಮೆಟಿಕ್ಕಾಗಿ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ ನನಗೆ. ಸೊ ಮೊನ್ನೆನೂ ಒಂದು ಹಾಸ್ಪಿಟಲ್ಗೆ ಹೋಗಿದ್ನಲ್ಲ, ಆವಾಗಲೂ ಗೋಲ್ಗುಪ್ಪ ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಹಾಗೇ ಹಂಗೆ ಹೋಗಿ ಹಂಗೆ ತಿನ್ಕೊಬಂದಿದ್ದೆ ನಾನು, ಅದು ವೀಡಿಯೋಸ್ ಏನೂ ತೊಗೊಂಡಿರಲಿಲ್ಲ. ಸೊ ಹಾಗಾಗಿ ಇವಾಗ ತರಕ್ಕೆ ಹೋಗಿದ್ದಾರಲ್ಲ, ಮಾಡ್ತೀನಲ್ಲ ಆವಾಗ ತೋರಿಸ್ತೀನಿ.
ಸೊ ಮಮ್ಮಿ ಪುರಿ ತಂದರು, ಚಿರ್ಮುರಿ ಮಾಡಿದೆ. ಅಂದರೆ ನನಗೆ ಹೆಂಗೆ ಬೇಕು ಹಂಗೆ ಮಾಡಿಕೊಂಡೆ, ಅಂದರೆ ಇವಾಗ ನಾನು ಪ್ರೆಸೆಂಟ್ ತಿನ್ನಬೇಕಲ್ಲ ಅಂತ ಹೇಳಿ. ಆ್ಯಂಡ್ ಅದೇ ಪುರಿಲಿ ನಾನು ಪುರಿ ಒಗ್ಗರಣೆ ಮಾಡಿದೆ. ಇದು ಕೂಡ ಚೆನ್ನಾಗಿರುತ್ತೆ, ಸ್ವಲ್ಪ ಸ್ಪೈಸಿಯಾಗಿ ತಿನ್ನೋಣ ಅಂತ ಹೇಳಿ. ಆ್ಯಂಡ್ ನಾನು ತಿಂದು ತುಂಬ ದಿನ ಆಗಿತ್ತು. ನಮ್ಮ ಮಮ್ಮಿನೂ ಕೂಡ ಯಾವಾಗಲೂ ಚಿರುಮುರಿನೇ ಮಾಡ್ತೀಯಲ್ಲ, ಪುರಿ ಒಗ್ಗರಣೆ ಮಾಡು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಮಾಡಿದೆ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Love you all, bye.